ಮೂರು ತಿಂಗಳಿಗೆ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ದ, ನಾನ್ ತಗೊಂಡು ಹೋಗಿದ್ದು ರೈತ ಒಬ್ಬ ಕರೆಕ್ಟ್ ಆಗಿ ನಾವ್ ಹೇಳ್ದಂಗೆ ಮೇಂಟೈನ್ ಮಾಡಿದ್ರು ಅಂದ್ರೆ ಮೂರು ತಿಂಗಳಿಗೆ ಎರಡು ಕೆಜಿ ಬರೋದು ಇದೆ, ಎರಡೂವರೆ ಕೆಜಿ ಬರೋದು ಇದೆ ಖಂಡಿತವಾಗ್ಲು.
ಹಾ ಹಾ ಅಷ್ಟೆಲ್ಲ ಬರುತ್ತಾ?
ಮತ್ತೆ ಇದು ಇದು ಸ್ವರ್ಣಧಾರ ಡಿ ಪಿ ಕ್ರಾಸ್ ಆದ್ರೆ ಇನ್ನೊಂದಲ್ಲಿ ಕಾವೇರಿ ಅನ್ನೋದೊಂದು ತಳಿ ಇದೆ, ಅದನ್ನು ತೋರಿಸ್.
ಓಕೆ ಓಕೆ ಬನ್ನಿ ಸರ್, ಅಲ್ಲಿ ಹೋಗೋಣ.
ಕಾವೇರಿ ತಳಿ ಮಾಂಸ ಮತ್ತೆ ಮೊಟ್ಟೆ ಪರ್ಪಸ್ಸಿಗೆ, ಇದು ಮೊಟ್ಟೆ ಪರ್ಪಸ್ಸಿಗೆ ಅದಕ್ಕೆ ಹಾಗೆ ಅಂತ ಕೆಲವು ರೈತರು ಹೀಗೆ ನಿಮಗೆ ಗಿರಿರಾಜ ಬೇಕು ಅಂದ್ರೆ ನನ್ ಕಾಂಟ್ಯಾಕ್ಟ್ ಮಾಡಿ, ಅಸಿಲ್ ಕ್ರಾಸ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ಸ್ವರ್ಣಧಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಆ ಕಾವೇರಿ, ಮೈಸೂರು ನಾಟಿ ಯಾವುದೇ ಬೇಕಾದ್ರೂ ಎಲ್ಲ ಆಕ್ಟಿವ್ ಇದು.
ಮಾಂಸ ಮತ್ತು ಮೊಟ್ಟೆ ಪರ್ಪಸ್. ಓಕೆ, ಕಾವೇರಿ, ಮೈಸೂರು ನಾಟಿ ಕೋಳಿ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಇದು ಎ ಒನ್.
ಓಕೆ ಓಕೆ
ನಿಮ್ಗೆ ಇದೇ ನಿಮಗೆ ಸುಮ್ನೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮರಿ ಅಂತ ಹೇಳಿ ಮೋಸ ಮಾಡ್ಕೊಡೋರು ಇದಾರೆ, ಇದನ್ನೇ ಎಪ್ಪತ್ತು ಎಂಬತ್ತು ರೂಪಾಯಿ ಅಂತ ಹೇಳಿ ಮೋಸ ಮಾಡ್ಕೊಡೋರು ಇದಾರೆ.
ಅಲ್ವಾ? ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಬನ್ನಿ ಮಾತಾಡ್ಸೋಣ ಸರ್. ನಮಸ್ತೆ.
ನಮಸ್ತೆ, ನಾನು ಅವಿನಾಶ್, ಆ ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಕೋಣಂದೂರು.
ಓಕೆ ಓಕೆ
ನೀವಿಲ್ಲಿ ಸಾಮಾನ್ಯವಾಗಿ ಕೋಣಂದೂರು ಅವಿನಾಶ್ ಅಂದ್ರೆ ಸಾಮಾನ್ಯ ಆಲ್ಮೋಸ್ಟ್ ನಿಮ್ ಕಡೆರಿಗೂ ಗೊತ್ತಾಗಿದೆ ಈಗ.
ಓಕೆ ಒಳ್ಳೆ ಸರ್.
ಯಾಕಂದ್ರೆ ನಾ ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕ ನಂದು ಅಲ್ಲಿಂದ ಬಂದು ಜನ ತಗೊಂಡು ಹೋಗ್ತಾರೆ.
ಓಕೆ
ಟ್ರಾನ್ಸ್ಪೋರ್ಟೇಶನ್ ಅಂತೂ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡಲ್ಲ ನಾನು.
ಓಕೆ
ಯಾಕಂದ್ರೆ ನೀವೇ ಇಲ್ಲೇ ಬಂದು ಯಾವ್ದು ಸುಳ್ಳು ಯಾವ್ದು ಸತ್ಯ ತರಬೇತಿ ತಗೊಂಡು ನೀವು ಡಿಸೈಡ್ ಮಾಡ್ಕೊಳ್ಳಿ.
ತರಬೇತಿ ಪಡ್ಕೊಂಡು ಸೂಪರ್.
ಈಗ ಮತ್ತೊಂದೇನು ಅಬ್ದುಲ್ ಸರ್ ಹೇಳ್ದಂಗೆ ಈಗ ಏನಂದ್ರೆ ನಾಟಿ ಕೋಳಿ ಇನ್ನೂ ಇದೆ, ಇದು ಇದೆ, ಇದು ಏನಂದ್ರೆ ಸಪರೇಟ್ ಕಾನ್ಸೆಪ್ಟ್ ಇದು.
ಓಕೆ, ಯಾವ ತರ ಸರ್ ಯೂಟ್ರದ್ದು?
ಇದು ಯಾವ್ದು ಅಂದ್ರೆ ಯಾಕೆ ಇದನ್ನ ಮಾಡಿದೀನಿ ಅಂದ್ರೆ, ನಾನೇನ್ ಇದು ನಂದು ಆಕ್ಚುಲಿ ಪ್ಯೂರ್ ಒರಿಜಿನಲ್ ನಾಟಿ, ಅದು ಬಿಟ್ರೆ ಯಾಕೆ ಇದನ್ನ ಮಾಡಿದೀನಿ, ಕೆಲವರು ರೈತರು ಬಾಂಧವರು ಏನಂದ್ರೆ ಈಗ ಆ ಕಡೆ ತುಮಕೂರು, ಬೆಂಗಳೂರು, ಮೈಸೂರು, ಮಂಡ್ಯ, ಆ ಆ ಹಾವೇರಿ, ಆ ಬಳ್ಳಾರಿ ಆ ಕಡೆ ಏನಂದ್ರೆ ಸರ್ ನಮಗೆ ನಾಟಿ ಕೋಳಿ ಆ ನಮ್ಗೆ ಆರ್ ತಿಂಗಳು ಎಂಟ್ ತಿಂಗಳು ಒಂದ್ ವರ್ಷ ಕಾಯಕ್ ಆಗಲ್ಲ ಸರ್, ನನಗೆ ಇಮಿಡಿಯೇಟ್ಲಿ ಬರ್ಬೇಕು, ನಾನು ಅದ್ರಲ್ಲಿ ನೋಡ್ತೀನಿ, ಅದ್ರಲ್ಲಿ ಏನಾದ್ರು ವ್ಯತ್ಯಾಸ ಕಂಡ್ರೆ ಮತ್ತೆ ನಾಟಿ ಮಾಡ್ತೀನಿ ಅನ್ನೋರು ಇರ್ತಾರೆ, ಅಥವಾ ನಾಟಿ ಜೊತೆ ಇದನ್ ಮಾಡೋರು ಇದಾರೆ.
ಓಕೆ, ಹೌದು, ಕಮರ್ಷಿಯಲ್ ಆಗಿ ಹೋಟೆಲ್ ಡಾಬಾಗಳಿಗೆಲ್ಲ. ಓಕೆ, ಹಾ ಹೌದು ಹೌದು ಎರಡ್ ಹೌದು
ಅದ್ರಲ್ಲಿ ಇಟ್ಕೊಳ್ಳಿ, ನಂದು ನಾಟಿ ಕೋಳಿ ಮಾತ್ರ, ಇದು ಸಪರೇಟ್ ನಂದು, ನಿಮಗೆ ಬೇಕು ಅನ್ನೋರಿಗೆ ಮಾತ್ರ.
ಹೌದು ಹೌದು ಬೇಕು ಅನ್ನೋರ್ಗೆ ಇಲ್ಲ ಅನ್ಬಾರ್ದು.
ಇದು ಯಾವ ತರ ಅಂದ್ರೆ ಫಾರಂ ನಾಟಿ ಕೋಳಿ ಇದ್ದಂಗೆ ಓಪನ್ ಆಗಿ ಹೇಳ್ಬಿಡ್ತೀನಿ.
ಓಕೆ ಓಕೆ ಹೌದು
ಇದನ್ ಯಾಕೆ ಮಾಡ್ದೆ ಅಂದ್ರೆ ಅವತ್ತು ನಾನು ಇಪ್ಪತ್ತೈದು ಜನ ಎಲ್ಲಾ ಡಿಸ್ಟಿಕ್ ಇಂದ ಬಂದಿದ್ರು, ಅದನ್ನು ಮಾಡಿ ಸರ್, ನಮ್ಗೂ ಬೇಕಾಗತ್ತೆ, ಅಥವಾ ಇನ್ನೂ ರೈತರಿಗೂ ಬೇಕಾಗತ್ತೆ, ಅಥವಾ ಇನ್ನೊಬ್ಬ ಯಾರೋ ಹತ್ರ ಹೋದಾಗ ಐವತ್ತು ರೂಪಾಯಿ ಇದ್ದಿದ್ದ ಒಂದು ತಿಂಗಳ ಮರಿನ ಸರ್ ನೂರು ರೂಪಾಯಿಗೆ ನಾಟಿ ಅಂತ ಕೊಡ್ತಾ ಇದ್ದಾರೆ, ದಯವಿಟ್ಟು ಮೋಸ ಆಗ್ಬೇಡಿ, ನಿಮ್ಗೆ ಇಲ್ಲಿಗೆ ಬನ್ನಿ, ಎರಡು ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹೌದು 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 ಓಕೆ
ಇದು ಯಾವ ತರ ಅಂದ್ರೆ ನೋಡಿ ಸರ್, ಇದು ಇವಾಗ್ಲೇ ಹೆಚ್ಚು ಕಡಿಮೆ ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಇದೆ ಒಂದು ತಿಂಗಳು ಒಳಗಡೆನೆ, ಒಂದು ತಿಂಗಳು ಒಳಗಡೆನೆ.
ಹಾ ಓಕೆ ಓಕೆ
ಅದೇ ನಾಟಿ ಕೋಳಿ ಇಷ್ಟೇ ಸಣ್ಣ ಇರುತ್ತೆ.
ಹೌದಲ್ಲ ಸರ್?
ನಿಮಗೆ ಡಿಫ್ರೆನ್ಸ್ ತೋರಿಸಿದೀನಿ ಆ ವಿಡಿಯೋದಲ್ಲೇ, ಹಿಂದಿನ ವಿಡಿಯೋದಲ್ಲೇ ನಿಮಗೆ ನಾಟಿ ಕೋಳಿ ಬಗ್ಗೆ.
ಹೌದು ಹೌದು ಹೌದು. ಸೊ ಅಂದ್ರೆ ಇದು ಗ್ರೋತ್ ಬೇಗ ಬರುತ್ತೆ ಸರ್ ಇದು?
ಬೇಗ ಸರ್, ಇದು ಮೂರು ತಿಂಗಳಿಗೆ ಬರೋ ಅಂತದ್ದು. ಮೂರು ತಿಂಗಳಿಗೆ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ದ, ನಾನ್ ತಗೊಂಡು ಹೋಗಿದ್ದು ರೈತ ಒಬ್ಬ ಕರೆಕ್ಟ್ ಆಗಿ ನಾವ್ ಹೇಳ್ದಂಗೆ ಮೇಂಟೈನ್ ಮಾಡಿದ್ರು ಅಂದ್ರೆ ಮೂರು ತಿಂಗಳಿಗೆ ಎರಡು ಕೆಜಿ ಬರೋದು ಇದೆ, ಎರಡೂವರೆ ಕೆಜಿ ಬರೋದು ಇದೆ ಖಂಡಿತವಾಗ್ಲು.
ಹಾ ಹಾ ಅಷ್ಟೆಲ್ಲ ಬರುತ್ತಾ?
ಇಲ್ಲಿ ನೋಡಿ, ಇದ್ರಲ್ಲೇ ಮೂರ್ ಸಾವಿರ ಮರಿ ಇದೆ ಇದಿಷ್ಟರಲ್ಲೇ.
ಇಟ್ಕೊಳ್ಳಿ. ಓಕೆ ಓಕೆ
ಈಗ ಒಂದು ಹದಿನೈದು ದಿನದ ತನಕ ಒಂದ್ ಸೆಟಪ್, ಒಂದು ವಾರದ ತನಕ ಒಂದ್ ಸೆಟಪ್, ಒಂದ್ ಡೇದ್ ಒಂದ್ ಸೆಟಪ್.
ಓಕೆ ಓಕೆ,
ಇದು ಫುಲ್ ಕವರ್ ಇದೆ ನೋಡಿ ಸರ್, ಪ್ರತಿ ಒಂದು ನೋಡಿ.
ಫುಲ್ ಕವರ್ ಇದೆ.
ಲೈಟಿಂಗ್ಸ್ ಕರೆಂಟ್ ಹೋದಾಗ ಅದು ಇವೆರಡು ಆಟೋಮೆಟಿಕ್ ಆನ್ ಆಗುತ್ತೆ ಕರೆಂಟ್ ಹೋದಾಗ ಎಮರ್ಜೆನ್ಸಿ ಬೆಳಕಿಗೆ.
ಓಹೋ, ಓಕೆ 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 ಓಕೆ
ಮತ್ತೆ ಇಲ್ಲಿ ನೋಡಿ ಗ್ಯಾಸ್ ಬ್ರೂಡರ್ ಇಟ್ಕೊಂಡಿದ್ದೀನಿ ನಾನು.
ಯಾವ ತರ ಸರ್ ಕರೆಂಟ್ ಹೋದಾಗ?
ಇದು ಕರೆಂಟ್ ಹೋದಾಗ ಎಲ್ಲ ಕರೆಂಟ್ ಬಿಲ್ ಸಿಲಿಂಡ್ರಿ ಕೊಡ್ಬೇಕು ನೋಡಿ ಸರ್.
ಓಕೆ, ಸಿಲಿಂಡರ್ ಕೊಡ್ಬೇಕಾ ಇದನ್ನ? ಓ ಓಹೋ, ಒಂಥರ ಆಂಟಿನ ತರ ಇದೆ.
ಇದನ್ನ ಯಾವ ತರ ಅಂದ್ರೆ ಆ ಆಂಟಿನ ತರ ನೋಡಿ, ಇದನ್ನ ಜಸ್ಟ್ ಹಿಂಗ್ ನೇತಾಕ್ಬಿಡ್ತೀವಿ. ಇದು ಇದೇ ಇದೇ ಇದು ಎರಡು ರೂಮಿಂದ ಇದು ಎರಡು ಸಾಕು, ಇನ್ನೊಂದು ಇದೆ ಸಾಕು.
ಓ, ಹೀಟ್ ಎಲ್ಲ ಇದಾಗುತ್ತೆ. ಓ, ಇನ್ನೊಂದಿದೆ, ಎರಡು ಇದ್ರೆ ಸಾಕು, ಎರಡು ರೂಮ್ ಕವರ್ ಆಗುತ್ತೆ.
ಯಾಕಂದ್ರೆ ಈಗ ಟೆಂಪರೇಚರ್ ಹೀಟ್ ಇದೆ, ಒಳಗಡೆನೂ ಹೀಟು ಹೊರಗಡೆನೂ ಹೀಟು, ಯೂಸ್ ಇಲ್ಲ.
ಹೌದು ಹೌದು, ಯೂಸ್ ಇಲ್ಲ.
ಮತ್ತೆ ರೈತರಿಗೆ ಏನ್ ಹೇಳ್ತೀನಿ ಅಂದ್ರೆ, ಇದು ಮಾರ್ಕೆಟ್ ಅಲ್ಲೇ ಸುಮ್ನೆ ಮೂರ್ ಸಾವಿರ ನಾಲ್ಕ್ ಸಾವಿರ ಅಂದು ಜನಗಳನ್ನ ಸುಮ್ನೆ ಮಿಸ್ಯೂಸ್ ಮಾಡ್ತಾರೆ ಕೆಲವರು.
ಹೌದು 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 ಹೌದು,
ಯಾರೇ ಆಗ್ಲಿ, ಫಾರ್ಮರ್ಸ್ ಆಗ್ಲಿ, ಬಿಸ್ನೆಸ್ ಮ್ಯಾನ್ ಆಗ್ಲಿ, ನನ್ನ ಹತ್ರ ಇದು ನನಗೆ ಡೈರೆಕ್ಟ್ ಇದರಿಂದನೇ ಹೋಲ್ಸೇಲ್ ಪ್ರೈಸಿಗೆ ಬರುತ್ತೆ, ಅದೇ ಪ್ರೈಸಿಗೆ ನಿಮ್ಗೆ ಕೊಡ್ತೀನಿ.
ಹ
ಯಾವುದೇ ರೈತರಿಗೆ, ನಾಟಿ ಕೋಳಿಗಲ್ಲ, ಇದು ಮಿಕ್ಸ್ ಬ್ರೀಡಿಂಗ್ ಮಾತ್ರ ಜಾಸ್ತಿ ಯೂಸ್ ಆಗುತ್ತೆ.
ಅಲ್ವಾ? ಸೂಪರ್. ಹೌದು, ಕ್ರಾಸ್ ಬ್ರೀಡಿಂಗ್, ಕ್ರಾಸ್ ಬ್ರೀಡ್ ಅವ್ರಿಗೆಲ್ಲ.
ಆ ಸ್ವರ್ಣಧಾರ ಯಾವ್ದು ಕೇಳಿದ್ರು ಕೊಡ್ತೀವಿ.
ಹಾ ಅಲ್ವಾ?
ಈ ಗಿರಿರಾಜ ಗಿರಿರಾಜ ಕೇಳಿದ್ರು ಗಿರಿರಾಜ ಕೊಡ್ತೀವಿ.
ಹ್ಮ್ ಹ್ಮ್
ಆದ್ರೆ ಏನಂದ್ರೆ ಎಲ್ಲ ಅಡ್ವಾನ್ಸ್ ಆಗಿ ಅಮೌಂಟ್ ಹಾಕಿರ್ಬೇಕು, ಅವ್ರ ಆಧಾರ್ ಕಾರ್ಡ್ ತಗೊಂಡಿರ್ತೀವಿ.
ಓಕೆ ಓಕೆ, ಟೈಮ್ ತಗೊಂಡು ಕೊಡ್ತಾರೆ ಅವ್ರಿಗೆ.
ಈಗ ಈಗ ಟೈಮ್ ತಗೊಂಡು ಈಗ ಸರ್ ನನ್ಗೆ ಇವತ್ತೇ ಒಂದ್ ಸಾವಿರ ಬೇಕು ಅಂದ್ರೆ ಇದು ಮಿಷಿನ್ ಅಲ್ಲೇನು ಬೇ ಆಗಲ್ಲ, ಅದಕ್ಕೂ ಟೈಮ್ ಬೇಕು.
ಹೌದು ಹೌದು, ರೆಡಿ ಆಗಲ್ಲ. ಹೌದು ಹೌದು, ಓಕೆ ಓಕೆ
ಇದೆಲ್ಲ ಮೂರ್ ಸಾವಿರ ಇದೆ, ಎಲ್ಲ ಬುಕ್ಕಿಂಗ್ ಇದೆ. ಆ ಈ ತರದ ಶೆಡ್ ಇನ್ ಎರಡು ಶೆಡ್ ಇದೆ, ರೆಗ್ಯುಲರ್ ಆಗಿ ಹೋಗ್ತಾ ಇರುತ್ತೆ.
ಸರ್, ರೆಗ್ಯುಲರ್ ಆಗಿ ಹೋಗ್ತಾನೆ ಇರುತ್ತೆ ನಿಮ್ದು ವೀಕ್ಲಿ ವೀಕ್ಲಿ?
ಆದ್ರೆ ರೈತರಿಗೆ ಒಂದ್ ಹೇಳ್ತೀನಿ ಕೇಳಿ ದಯವಿಟ್ಟು, ನೀವು ನಾಟಿ ಕೋಳಿಗೂ ಇದಕ್ಕೂ ಕಂಪೇರ್ ಮಾಡಿ.
ಓಕೆ ಓಕೆ, ಹೌದು
ಸುಮ್ನೆ ವಿಡಿಯೋದಲ್ಲಿ ನೋಡೆ ತಗೊಂಡೆ ನನ್ಗೂ ಒಂದ್ ಎರಡ್ ಕಾಸಾಗುತ್ತೆ, ನಿಮ್ಗೆ ಹೇಳ್ಕೊಟ್ಟು ಕಳಿಸ್ಬೋದು.
ಹೌದು,
ಇದೇ ಸಪ್ರೇಟು, ನಾಟಿನೇ ಸಪ್ರೇಟು.
ಅದೇ ಸಪ್ರೇಟು. ಓಕೆ, ಹಾ
ದಯವಿಟ್ಟು ನಾಟಿ ಮಾಡಿ, ನನ್ಗೆ ಇದ್ರಲ್ಲೂ ದುಡ್ಡು ಸಿಗುತ್ತೆ ರಿಸ್ಕ್ ಇಲ್ದಂಗೆ.
ಹೌದು
ಆದ್ರೆ ದಯವಿಟ್ಟು ನಾಟಿ ಸಾಕಿ. ಕೆಲವ್ರ ಹತ್ರ ಪೇರೆಂಟ್ಸೇ ಇರಲ್ಲ ಇದ್ರದ್ದು, ನಾನು ಓನ್ ಬ್ರೀಡು ಅಂತಾರೆ, ಪೇರೆಂಟ್ಸೇ ಇರಲ್ಲ ಅವ್ರ ಹತ್ರ.
ಹೌದು ಹೌದು
ನಾನೇ ಹೇಳ್ತಿದ್ದೀನಿ ಓಪನ್ ಆಗಿ, ಇದೆಲ್ಲ ಹೊರಗಡೆ ಕಲೆಕ್ಟ್ ಮಾಡೋ ಅಂತದ್ದು.
ಹೌದು
ಆ ಪೇರೆಂಟ್ಸು ಇದೆ ನನ್ನ ಹತ್ರ, ಪೇರೆಂಟ್ಸ್ ಇಲ್ಲ ಅಂತಿಲ್ಲ, ಆದ್ರೆ ನನ್ನ ಫಾರಮ್ ಅಲ್ಲಿ ಇಲ್ಲ, ನಮ್ಮ ಆತ್ಮೀಯರ ಫಾರಮ್ ಅಲ್ಲಿ ಪೂರ್ತಿ ಬಿಟ್ಟು ನೋಡಿ.
ಹೌದು ಅಲ್ವಾ? ಹೌದು,
ಇದು ಎಲ್ಲ ನೋಡಿ ಹೆಂಗೆ ಎಲ್ಲ ಎಷ್ಟು ಆಕ್ಟಿವ್ ಇದಾವೆ ಇದು.
ಓಕೆ ಅಲ್ವಾ?
ಮತ್ತೆ ಇದ್ರಲ್ಲೇ grade one, grade grade two, grade three ಅಂತ ಇರುತ್ತೆ.
ಹೋ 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 ಹೋ
ನಮಗೆ ಕಂಪಲ್ಸರಿ ಗ್ರೇಡ್ ಒನ್ನೇ ಯೂಸ್ ಮಾಡೋದು ನೋಡಿ.
ಅಲ್ವಾ?
ಇದನ್ನ ನೋಡಿ ಸರ್ ನೀವು, ಇದು ಒಳ್ಳೆ ನಿಮಗೆ ಫಾರಂ ಕೋಳಿ ತರ ಕಾಣಿಸ್ತಿದೆಯಲ್ಲ ನೋಡಿ.
ಓಕೆ, ಹೌದು ಹೌದು ಹೌದು,
ಇದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ ಮಾಡಬೇಡಿ ಅಂತೀನಿ ನಾನು.
ಓಕೆ,
ಅದೇ ನಂಗೆ ಸ್ವರ್ಣಧಾರನೇ ಬೇಕು ಅಂದರಿಗೆ ನಾನ್ ಕೊಟ್ಟೆ ಕೊಡ್ತೀನಿ, ಏನು ಮಾಡಕ್ಕಾಗಲ್ಲ.
ಮಾಡ್ಬೋದು. ಹಾ ಅಲ್ವಾ?
ಎಲ್ಲ ಆಕ್ಟಿವ್ ಇದು, ಹಂಡ್ರೆಡ್ ಪರ್ಸೆಂಟ್ ಇದು ಎ ಒನ್.
ಓಹೋ, ಓಕೆ ಓಕೆ
ನಿಮ್ಗೆ ಇದೇ ನಿಮಗೆ ಸುಮ್ನೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮರಿ ಅಂತ ಹೇಳಿ ಮೋಸ ಮಾಡ್ಕೊಡೋರು ಇದಾರೆ, ಇದನ್ನೇ ಎಪ್ಪತ್ತು ಎಂಬತ್ತು ರೂಪಾಯಿ ಅಂತ ಹೇಳಿ ಮೋಸ ಮಾಡ್ಕೊಡೋರು ಇದಾರೆ.
ಅಲ್ವಾ? ಓಹೋ, ಓಕೆ
ಮತ್ತೆ ಇದು ಇದು ಸ್ವರ್ಣಧಾರ ಡಿ ಪಿ ಕ್ರಾಸ್ ಆದ್ರೆ ಇನ್ನೊಂದಲ್ಲಿ ಕಾವೇರಿ ಅನ್ನೋದೊಂದು ತಳಿ ಇದೆ, ಅದನ್ನು ತೋರಿಸ್ತೀನಿ ನೋಡಿ ಸರ್.
ಓಕೆ, ಬನ್ನಿ ಸರ್ ಹೋಗೋಣ.
ಇದು ಕಾವೇರಿ ತಳಿ, ಮಾಂಸ ಮತ್ತೆ ಮೊಟ್ಟೆ ಪರ್ಪಸ್ಸಿಗೆ, ಇದು ಮೊಟ್ಟೆ ಪರ್ಪಸ್ಸಿಗೆ.
ಮಾಂಸ ಮತ್ತು ಮೊಟ್ಟೆ ಪರ್ಪಸ್.
ಅದಕ್ಕೆ ಹಾಗೆ ಅಂತ ಕೆಲವು ರೈತರು, ನನಗೆ ಮೂರ್ ತಿಂಗಳು ನನಗೆ ಟೈಮ್ ಕಾಯಕ್ಕಾಗಲ್ಲ, ಮೂರ್ ತಿಂಗಳಿಗೆ ನನಗೆ ಅಮೌಂಟ್ ಸಿಕ್ಬೇಕು.
ಹೌದು ಹೌದು ಹೌದು,
ಅದೇ ನಿಮ್ಗೆ ಹೇಳಿದ್ನಲ್ಲ, ಇಂಥದೇ ಬೇಕು ಅಂದರಿಗೆ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀನಿ.
ಓಕೆ, ಇದು ಕಾವೇರಿ ಸರ್ ಇದು.
ಇದು ಬುಕ್ಕಿಂಗ್, ಇದು ಬುಕ್ಕಿಂಗ್ ಇದೆ ಸರ್, ಕಾವೇರಿ ಇದು.
ಓಹೋ, ಕಾವೇರಿ ಸರ್ ಇದು.
ಹಾ, ಕಾವೇರಿ ಇದೆ, ಕಂಟಿನ್ಯೂ ಇಡುತ್ತೆ.
ಯಾವ ತರ ಸರ್ ಮೊಟ್ಟೆಯನ್ನು ಕಂಟಿನ್ಯೂ ಇಡ್ತಾವ ಸರ್ ಇವು?
ಆದ್ರೆ ಕಾವಿಗೆ ಬರಲ್ಲ ನೋಡಿ.
ಓ
ಇನ್ನೊಂದು ರೈತರಿಗೆ ನಿಮ್ಗೆ ಹತ್ರ ಓಪನ್ ಆಗಿ ಹೇಳ್ಬಿಡ್ತೀನಿ, ಡಿ ಪಿ ಕ್ರಾಸ್ ಆಗ್ಲಿ, ಸ್ವರ್ಣಧಾರ ಆಗ್ಲಿ, ಅವು ಯಾವುದು ಯಾವುದೇ ಕಾರಣಕ್ಕೂ ಕಾವಿಕ್ ಬರಲ್ಲ.
ಓಕೆ
ನಿಮಗ್ ಮೊಟ್ಟೆ ಮಾಂಸದ ಪರ್ಪಸ್ಗೆ ಮೊಟ್ಟೆ ಬೇಕಾದ್ರೆ ಡೈಲಿ ಇಡುತ್ತೆ. ಇದು ಇದನ್ನ ನಾನು ರೈತರು ಪ್ರೆಸರಿಗೋಸ್ಕರನೇ ಇದ್ ಮಾಡಿರೋದು ಈಗ. ಮತ್ತೆ ಇದು ಮೊಟ್ಟೆ ಮಾಂಸದ ಪರ್ಪಸ್ಗೆ ಏನಂದ್ರೆ ಒಳಗೆ ಬಿಟ್ಟು ಸಾಕುವಂಥದ್ದು.
ಹೌದು ಹೌದು ಸರ್, ಹೌದು. ಮೊಟ್ಟೆ ಮಾಂಸ ಪರ್ಪಸ್.
ಒಂದ್ ಸೆವೆಂಟಿ ಫೈವ್ ಪರ್ಸೆಂಟ್ ಒಳಗೆ
ಹೌದು ಹೌದು. ಸೊ ಮೀಟ್ ಯಾವ ಥರ ಸರ್ ಬೇಗ ಬೆಳವಣಿಗೆ ಇದ್ರನ?
ಬೇಗ ಮೂರ್ ತಿಂಗಳ ಇವೆಲ್ಲ ಅನ್ಆಕ್ಟಿವ್ ಆಗ್ಲಿ ಯಾವ್ದು ಇಲ್ಲ ನೋಡಿ.
ಹೌದು, ಎಲ್ಲಾನು ಆಕ್ಟಿವ್ ಇದಾವಲ್ವಾ?
ನೀವು ಬೇಕಾದ್ರೆ ಇವಾಗ್ಲೇ ತೆಗೆದು ಹೊರಗೆ ಬಿಸಾಕ್ಬೋದು ನಾನು.
ಹೋ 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 ಎ ಒನ್ ಕ್ವಾಲಿಟಿ.
ಅಂದ್ರೆ ಎ ಒನ್ ಕ್ವಾಲಿಟಿ ಇದೆ, ಎ ಟೂ ಇದೆ, ಎ ತ್ರೀ ಇದೆ. ಎ ತ್ರೀ ಎಲ್ಲ ನಿಮಗೆ ಹೆಂಗಂದ್ರೆ ಇಪ್ಪತ್ತು ರೂಪಾಯಿಂದ ಬೇಕಾದ್ರೆ ನಾನೇ ಕೊಡಿಸ್ತೀನಿ ಮರಿನ.
ಹಾ, ಓಕೆ ಅಲ್ವಾ?
ಹಾ, ನೀವು ಬೇಕಾದ್ರೆ ಪೇಮೆಂಟ್ ಹಾಕಿದ್ರೆ ನಿಮ್ ಮನೆಗೆ ತಲುಪಿಸ್ಬಿಡಿ.
ಓಕೆ
ಹೀಗೆ ನಿಮಗೆ ಗಿರಿರಾಜ ಬೇಕು ಅಂದ್ರೆ ನನ್ ಕಾಂಟ್ಯಾಕ್ಟ್ ಮಾಡಿ, ಅಸೀಲ್ ಕ್ರಾಸ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ಸ್ವರ್ಣಧಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಆ ಕಾವೇರಿ, ಮೈಸೂರು ನಾಟಿ ಯಾವುದೇ ಬೇಕಾದ್ರು ಯಾವುದೇ ಬೇಕಾದ್ರೂ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ.
ಓಕೆ. ಕಾವೇರಿ, ಮೈಸೂರು ನಾಟಿ ಕೋಳಿ. ಸೂಪರ್ ಸರ್.
ಹ್ಮ್ ಹಾ
ಸರ್ ಇಷ್ಟೆಲ್ಲ ತಿಳಿಸ್ಕೊಟ್ರಿ, ಬಟ್ ಜನರಿಗೆ ತರಬೇತಿಯಲ್ಲಿನೂ ಮೋಟಿವೇಶನ್ ಮಾಡಿ ಅವ್ರಿಗೆ.
ಮಾಡಿ, ಹಾ ಖಂಡಿತ.
ಓಕೆ ಸರ್, ನಮಸ್ತೆ.
Okay okay okay.